ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆ ಆಕಳನ್ನ ಈ ಥರ ಫ್ರೀ ಗ್ರೇಸಿಂಗ್ ಬಿಟ್ಟು ಒಂಬತ್ತನೇ ದಿನ. ನೋಡ್ಬೋದು ನೀವು ಎಷ್ಟು ಆರಾಮ್ಸೆ ತಿಂತಿದ್ದಾವೆ ಅಂತ. ನೋಡ್ಬೋದು ನೇಚರ್ನ ಈ ಥರ ಇದೆ, ಆಯಿತಾ. ರೈತರೆಲ್ಲ ಅಂತಾರೆ ಆಕಳು ಸಾಕೋದು ಕಷ್ಟ, ಅದು ಇದು, ಖರ್ಚು ಜಾಸ್ತಿ ಅಂತೆಲ್ಲ. ಹೌದು, ಖರ್ಚು ಜಾಸ್ತಿನೇ, ಇಲ್ಲ ಅಂತ ಹೇಳಲ್ಲ. ಆದರೆ ನಿಮ್ಮ ಮನೆಯಲ್ಲೇ ಹಾಲು ಇಟ್ಕೊಂಡು ಅದನ್ನು ಕುಡಿಯೋದು ಬೇರೆ ಥರ. ಯಾಕಂದರೆ ಏನೂ ಮಿಕ್ಸ್ಚರ್ ಇರೋಲ್ಲ, ಆಯಿತಾ. ಪ್ಯೂರ್ ಹಾಲು ಸಿಗುತ್ತೆ, ಪ್ಯೂರ್ ಬೆಣ್ಣೆ, ತುಪ್ಪ, ಮೊಸರು, ಏನು ಸಿಕ್ಕರು ಮಜ್ಜಿಗೆ ಏನು ಬೇಕಾದರೂ ನಾವು ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಪೇಟೆಯಿಂದ ತರುವಂಥ ಹಾಲೆಲ್ಲ ಏನು ಮಿಕ್ಸ್ ಮಾಡಿರ್ತಾರೆ, ಅದರಲ್ಲಿ ಏನು ಇರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ಅಲ್ವಾ. ಅದಕ್ಕೇ ಮತ್ತು ಈ ಥರ ದನ ಇಟ್ಕೊಂಡಾಗ ಈ ಥರ ನೀವು ಫ್ರೀ ಗ್ರೇಸಿಂಗಿಗೆ ಬಿಡ್ತೀರಾ ಅಂತಂದರೆ ಬೆಟ್ಟದಲ್ಲಿ ಬಿಟ್ಟರೆ ಸ್ವಲ್ಪ ರಿಸ್ಕ್ ಅಂತಾರೆ. ಯಾಕಂತಂದರೆ ಇವಾಗೆಲ್ಲ ನಮ್ಮ ಕಡೆ ಚಿರತೆ ಇದೆ, ಹುಲಿ ಇದೆ, ಹುಲಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಅಂದರೆ ನಮ್ಮ ಕಡೆಯೂ ಇದೆ ಅಂತೆ, ನಾವೇನು ನಾನೇನು ನೋಡಿಲ್ಲ, ಬಟ್ ಇದೆ ಅಂತ ಹೇಳ್ತಾರೆ, ಆಯಿತಾ. ತುಂಬ ಜನ ನೋಡಿದಾರಂತೆ. ಸೊ ನಾವು ಆವಾಗವಾಗ ಬಂದು ನೋಡ್ಕೊಂಡು ಹೋಗ್ತಿರ್ತೀವಿ. ಅಂತಂದರೆ ಸ್ವಲ್ಪ ಸೇಫ್ಟಿ ಬೇಕಲ್ವ ನಮಗೂ, ದನದ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೇ. ಇದ್ರ ಜೊತೆಗೆ ಒಂದು ಎರಡು ನಾಯಿ ಸಾಕೊಂಬಿಟ್ರೆ ಆಯಿತಾ, ನಮ್ಮನೇಲಿದೆ, ನಮ್ಮನೇಲಿ ಎರಡು ನಾಯಿ ಇದೆ. ನಾವು ಯಾಕೆ ಇವ್ರ ಜೊತೆ ಬಿಟ್ಟಾಕ್ತಿಲ್ಲ ಅಂತಂದರೆ ಆಕಳು ಸ್ವಲ್ಪ ಹೆದರ್ತವೆ, ಮತ್ತು ದ ನಾಯಿ ಕೂಡ ಸ್ವಲ್ಪ ಹೆದರುತ್ತೆ. ಅಂದರೆ ಇವರಿಗೆ ಸ್ವಲ್ಪ ಹೆದರ್ಸೋದೆಲ್ಲ ಮಾಡುತ್ತೆ ನಾಯಿ. ಸೊ ಸ್ಲೋಲಿ ಸ್ಲೋಲಿ ಸ್ವಲ್ಪ ಫ್ರೆಂಡ್ಶಿಪ್ ಮಾಡಿಸ್ಬಿಟ್ರೆ, ಆಮೇಲೆ ದನ ಜೊತೆನೇ ನಾಯಿನೂ ಬಿಟ್ಬಿಟ್ರೆ ಅವು ಸ್ವಲ್ಪ ಸೇಫ್ಟಿ ಕೊಡ್ತವೆ. ಆ ಥರ ಎರಡು ನಾಯಿ ಎಲ್ಲ ಇದ್ದರೆ ಅಂದರೆ ಸ್ವಲ್ಪ ಸೇಫ್ಟಿ ಜಾಸ್ತಿ ಇರುತ್ತೆ, ಅವೇ ನೋಡ್ಕೋತವೆ. ಅಂತಂದರೆ ಯಾವುದಾದ್ರೂ ಬಂತು ಚಿಕ್ಕ ಪುಟ್ಟ ಪ್ರಾಣಿ ಅಲ್ಲ ಅಂತಂದರೆ ಸ್ವಲ್ಪ ಹೆದರ್ಸೋದೆಲ್ಲ ಮಾಡ್ಕೋತಾರೆ, ಆಯಿತಾ. ಮನೆಯಲ್ಲಿ ಯಾವಾಗ್ಲೂ ನನ್ನ ಪ್ರಕಾರ ಆಕಳು ಮತ್ತು ನಾಯಿ ಇರಬೇಕು. ಆಕಳು ಯಾಕೆ ಇರಬೇಕು ಅಂತಂದರೆ ಆಕಳಿಂದ ನಮ್ಗೆ ಎಷ್ಟು ಉಪಯೋಗ ಇದೆ ಅಂತ ನಿಮಗೆ ಗೊತ್ತು, ಅದನ್ನು ನಾನೇನು ಹೇಳಬೇಕಾಗಿಲ್ಲ. ಬಟ್ ನಾಯಿಯಿಂದ ಏನು ಉಪಯೋಗ ಅಂತಂದರೆ, ಇವಾಗೆಲ್ಲ ಸಿ ಸಿ ಟಿ ವಿ ಹಾಕ್ತೀವಿ, ಹಾಂ ಹೌದು, ಪವರ್ ಇಲ್ಲ ಅಂತಂದರೆ ಸಿ ಸಿ ಟಿ ವಿ ಹೋಯ್ತಲ್ವಾ, ಸಿ ಸಿ ಟಿ ವಿ ಕತೆ ಏನು ಪವರ್ ಇಲ್ಲ ಅಂತಂದರೆ ಅಲ್ವಾ. ಸೊ ನಾಯಿ ಒಂದೇ ಸೆಕ್ಯೂರಿಟಿ ಕೊಡೋ, ಅಂದರೆ ಯಾವ ಥರ ಸೆಕ್ಯೂರಿಟಿ ಕೊಡುತ್ತೆ ಅಂತಂದರೆ ಅದು ಕಾಡು ಪ್ರಾಣಿಯಿಂದನೂ ಸೆಕ್ಯೂರಿಟಿ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನೈಟು ಏನೋ ಒಂದು ಕಾಡು ಪ್ರಾಣಿ ಹಂದಿ ಬಂದಿದೆ ಮನೆ ಹತ್ರ, ಇಲ್ಲ ಅಂತಂದರೆ ಏನೋ ಬಂದಿದೆ ಅಂತಂದ್ರೆ ಸೆಕ್ಯೂರಿಟಿ ಕೊಡುತ್ತೆ ಫಸ್ಟ್ ಆಫ್ ಆಲ್. ಆಮೇಲೆ ಒಂದು ಭಯ ಇರುತ್ತೆ ಯಾರಿಗಾದರೂ, ಒಂದು ನಾಯಿ ಬಿಟ್ಟಾಕೊಂಡಿದೆ ಮನೆ ಹತ್ರ ಅಂತಂದರೆ ಅವ್ರಿಗೊಂದು ಭಯ ಇರುತ್ತೆ, ಓ ಇವ್ರ ಮೇಲೆ ನಾಯಿ ಇದೆ ಮಾರಾಯ, ಸ್ವಲ್ಪ ರಿಸ್ಕು, ಆರಾಮ್ಸೆ ಹೋಗಬೇಕು ಅಂತಂದ್ರೆ. ಅವ್ರು ಬೇರೆ ಥರ ಇಂಟೆನ್ಷನಿಂದ ಬಂದಿರೂ ಅಲ್ಲಿ ಬಂದ ತಕ್ಷಣ ನಾಯಿ ನೋಡಿದ ತಕ್ಷಣ ಸ್ವಲ್ಪ ಕೂಲ್ ಆಗ್ತಾರೆ ಅವರು. ಯಾಕೆಂತಂದರೆ ನಾಯಿ ಇರುತ್ತೆ, ಕಚ್ಬಿಟ್ರೆ ಕಷ್ಟ ಅಂತ ಅಲ್ವಾ. ಸೊ ಒಂದು ಮನೇಲಿ ಒಂದು ನಾಯಿ ಇಟ್ಕೊಂಡ್ರೆ ಅವು ಅವ್ರಿಗೇನು ಜಾಸ್ತಿ ನಾವೇನು ಮಾಡೋದು ವಾಗತಿ ಮಾಡೋದೇನು ಬೇಕಾಗಲ್ಲ. ಯಾಕಂತಂದರೆ ಕಂಟ್ರಿ ನಾಯಿ ಸಾಕ್ಕೊಂಡ್ರೆ ನಾವು ಏನು ವಾಗತಿ ಮಾಡೋದು ಬೇಕಾಗಲ್ಲ ಅವರಿಗೆ, ರೋಗನೂ ಕಡಿಮೆ ಹೋಗಲ್ಲ. ಏನು ಲೆಕ್ಕಕ್ಕೆ ಪಾಶ್ ನಾಯಿನೇ ಸಾಕಬೇಕು, ಡಾಬರ್ಮನ್ ಸಾಕಬೇಕು ಆ ಥರ ಏನಿಲ್ಲ. ಕಂಟ್ರಿ ನಾಯಿನೇ ಸಾಕಿ ನಿಮ್ಮ ಮನೆಗೂ ಸೇಫ್ಟಿ. ನಾವು ಊಟ ಮಾಡೋದ್ರಲ್ಲಿ ಒಂದು ತುತ್ತನ್ನು ಅವ್ರಿಗೆ ಹಾಕಿದ್ರೆ ಆಯ್ತು ಅಷ್ಟೇ, ತ್ರೀ ಟೈಮ್ಸಲ್ಲೂ.
ಒಂದು ಸ್ವಲ್ಪ ಪೆಡಿಗ್ರೀನ ಲೈಕ್ ಓಕೆ ಆ ಥರ ಖರ್ಚು ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ಅವರಿಗೂ ಅವಕ್ಕೂ ಕೂಡ ಸ್ವಲ್ಪ ಹೆಲ್ದಿಯಾಗಿ ಸಾಕೊಂಡ್ರೆ ನಮಗೂ ಸೇಫ್ಟಿ ಜಾಸ್ತಿ ಆಗಿರುತ್ತೆ. ಸೊ ಇವಾಗೆಲ್ಲ ಅದನ್ನೆಲ್ಲ ಥಿಂಕ್ ಮಾಡಲ್ಲ ಜನ. ಏನು ಥಿಂಕ್ ಮಾಡ್ತಾರೆ ಅಂತಂದರೆ ಕೆಲಸ ಜಾಸ್ತಿ ಆಗಿಬಿಡುತ್ತೆ ಅಂತ. ಬಟ್ ನೀವು ಥಿಂಕ್ ನೋಡಿ, ಈ ಸಿಟಿ ಕಡೆ ಎಲ್ಲ ಒಂದು ಗುಂಪು ಗುಂಪು ನಾಯಿ ಇರುತ್ತೆ ನೋಡಿ, ಅಲ್ಲೆಲ್ಲ ಯಾವುದೇ ಪ್ರಾಣಿಗಳ ಕಾಟ ಇರಲ್ಲ. ಅಂದರೆ ಇವಾಗ ಮಂಗ ಕೂಡ ಆ ಕಡೆ ಸುಳಿಯಲ್ಲ. ಎಲ್ಲಿ ನಾಯಿಗಳು ಕಡಿಮೆ ಇರುತ್ತೆ ನೋಡಿ ಸಿಟಿಯಲ್ಲಿ, ಅಲ್ಲಿ ಮಂಗ ಎಲ್ಲ ಮನೆ ಮೇಲೆ ಬರೋದು ಈ ಥರ ಎಲ್ಲ ಮಾಡುತ್ತೆ. ಇವಾಗ ನಮ್ಮ ಮನೇಲಿ ಆ ಥರ ಏನೂ ಕಾಟ ಇಲ್ಲ. ನಮ್ಮಲ್ಲಿ ಎರಡು ನಾಯಿ ಇದೆ, ನಾವು ಬಿಟ್ಟಾಕೊಂಡು ಬಿಟ್ಟಾಕಿ ಇಡ್ತೀವಿ. ಅವು ಯಾರಿಗೂ ಏನು ಕಚ್ಚಲ್ಲ, ಮಾಡಲ್ಲ, ಏನೂ ಇಲ್ಲ. ಆದರೆ ಜನನೂ ಕೂಡ ಹಾಂ ಅವ್ರ ಮನೇಲಿ ನಾಯಿ ಇದೆ, ಸ್ವಲ್ಪ ಸೇಫಾಗಿ ಹೋಗಬೇಕು ಅಂತ ನೋಡ್ತಾರೆ. ಮತ್ತು ನಮ್ಮ ಗೇಟ್ ಹತ್ರ ಬಂದ ತಕ್ಷಣ ಕೂಗೋಕೆ ಶುರು ಮಾಡ್ತಾವಲ್ಲ, ಸೊ ಯಾರೇ ಅಪರಿಚಿತರು ಬಂದ್ರೂ ಗೇಟ್ ಹತ್ರ ನಿಂತ್ಕೊಂಡು ಕೇಳ್ತಾರೆ ನಾಯಿ ಕಚ್ಚುತ್ತಾ ಅಂತ. ಎಲ್ಲ ಲೆವೆಲ್ ಆಫ್ ಸೇಫ್ಟಿ ಇರುತ್ತೆ. ಆ ಥರ ನಾವು ಥಿಂಕೇ ಮಾಡಲ್ಲ ಇವಾಗೆಲ್ಲ. ಏ ಕಷ್ಟ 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 ಅಂತ ಮಾತ್ರ. ಹೌದು, ಇವಾಗ ಊರಲ್ಲಿ ಮಕ್ಕಳಿರಲ್ಲ, ಯಾರು ನೋಡ್ಕೋತಾರೆ ಅಂತ ಬರುತ್ತೆ. ಬಟ್ ನೀವೇ ಥಿಂಕ್ ಮಾಡಿ, ಒಂದು ಕಾಲದಲ್ಲಿ ನಮ್ಮ ಹತ್ರ ಆಗೋದೇ ಇಲ್ಲ ಅಂದಾಗ ಬಿಡಬೇಕು, ಕರೆಕ್ಟು, ನಾನು ಒಪ್ಕೋತೀನಿ. ಇಲ್ಲಾಂದ್ರೆ ನೀವೇ ಥಿಂಕ್ ಮಾಡಿ, ನಾಯಿಯಿಂದ ಎಷ್ಟು ಪ್ರಾಫಿಟ್ ಇದೆ ಅಂತ.